ದಿಗಂತ್ ಎಂಬ ಹುಡುಗ ಐದು ದಿವಸದಲ್ಲಿ ಮನೆ ಬಿಟ್ಟು ತೆರಳಿದ ಹುಡುಗ ಇಷ್ಟು ತನಕ ಕೂಡ ಮನೆಗೆ ವಾಪಸ್ ಬರಲಿಲ್ಲದ ಕಾರಣದಲ್ಲಿ ಪೊಲೀಸ್ ಇಲಾಖೆಯವರು ಐದು ದಿವಸದಲ್ಲಿ ಕೂಡ ಪತ್ತೆ ಹಚ್ಚದ ಕಾರಣದಿಂದ ಇವತ್ತು ಸರ್ವ ಧರ್ಮದವರು ಸೇರಿಕೊಂಡು, ಸರ್ವ ಪಕ್ಷದವರು ಸೇರಿಕೊಂಡು, ಸರ್ವ ಜಾತಿ ಮತ ಭೇದ ಇಲ್ಲದೆ ಸೇರಿಕೊಂಡು ಇವತ್ತು ಫರಂಗಿಪೇಟೆಯಲ್ಲಿ ರಸ್ತೆಗಿಳಿದು ಇವತ್ತು ಪೊಲೀಸ್ ಇಲಾಖೆಗೆ ಮನವಿಯನ್ನು ಸಲ್ಲಿಸಿದ್ದೇವೆ. ಯಾವತ್ತು ಮನೆಯಿಂದ ಹೊರಟಿ ಹೋಗಿದ್ದಾನೆ, ಯಾವತ್ತು ಅವನು ಇಲ್ಲ ಅಂತ ವಿಷಯ ಬಂದಾಗ ಕೂಡ ಅಲ್ಲಿಂದ ಗ್ರಾಮ ಪಂಚಾಯತ್ ಸದಸ್ಯರು ಎಲ್ಲರೂ ಸೇರಿಕೊಂಡು ಹುಡುಕಿಕೊಂಡಿದ್ರು. ಆವಾಗ ಕೂಡ ಯಾವುದು ದಿಗಂತ ಪತ್ತೆ ಆಗ್ಲಿಲ್ಲ. ಅವರ ಮನೆಗೆ ಹೋಗುವಾಗ ಅವರ ತಾಯಿ ಮತ್ತು ಅವರ ತಂದೆ, ಅವರ ಅಕ್ಕ ತಮ್ಮನನ್ನು ನೋಡಿ, ಮನೆಯವರನ್ನು ನೋಡಿ ನಮಗೆ ಬಹಳ ಒಂದು ದುಃಖವಾಯಿತು. ಆವಾಗಲೇ ಕೂಡ ಈ ಭಾಗದ ಜನಪ್ರಿಯ ಶಾಸಕರು ರಾಜ್ಯದ ಸಭಾ ಅಧ್ಯಕ್ಷರವರ ಗಮನಕ್ಕೆ ಕೊಟ್ಟು ಸಂಬಂಧಪಟ್ಟ ಮೇಲೆ ಪೊಲೀಸ್ ಮೇಲಧಿಕಾರಿಗಳಿಗೆ ಅವರು ನೀವು ಆದಷ್ಟು ಬೇಗ ಪತ್ತೆ ಹಚ್ಚಲಿಕ್ಕೆ ಗಮನ ಸೆಳೆಯಬೇಕಂತ ಕೂಡ ಮೇಲಧಿಕಾರಿಗಳಿಗೆ ಗಮನಕ್ಕೆ ಕೊಟ್ಟಿದ್ದಾರೆ. ಇವತ್ತು ನಾವು ಪೊಲೀಸ್ ಅಧಿಕಾರಿ ಅಧಿಕಾರಿಗಳಿಗೆ ಯಾವ ಎಲ್ಲ ಕೆಲಸ ಕಾರ್ಯಗಳನ್ನು ಬದಿಗೆ ಇಟ್ಟುಕೊಂಡು ನಮ್ಮ ದಿಗಂತನನ್ನು ಜೀವಂತವಾಗಿ ನಮಗೆ ವಾಪಸ್ ತರುವ ಕೆಲಸ ನೀವು ಮಾಡಬೇಕಂತ ಕೂಡ ಇವತ್ತು ಸಂಬಂಧಪಟ್ಟ ಎಸ್ ಪಿ ಅವರಿಗೆ ನಾವು ಮನವಿಯನ್ನು ಎಲ್ಲ ಸರ್ವ ಧರ್ಮದವರು ಸೇರಿ ಮನೆ ಮನವಿಯನ್ನು ಸಲ್ಲಿಸಲಾಯಿತು. ಅದಕ್ಕೆ ಪೊಲೀಸ್ ಅಧಿಕಾರಿ ಎಸ್ ಪಿ ಅವರು ನಾವು ಆದಷ್ಟು ಬೇಗ ನಿಮ್ಮ ಹುಡುಗನನ್ನು ವಾಪಸ್ ತರಿಸ್ ತರಲಿಕ್ಕೆ ನಾವೆಲ್ಲರೂ ಕೂಡ ಕೆಲಸವನ್ನು ಮಾಡ್ತೇವೆ ಅಂತ ಎಲ್ಲ ಇಲಾಖೆಗಳಿಗೆ, ಪೊಲೀಸ್ ಇಲಾಖೆಗಳಿಗೆ ನಾನು ಗಮನಕ್ಕೆ ಕೊಡ್ತೇನೆ ಅಂತ ಹೇಳಿಕೊಂಡು ಇವತ್ತು ಭರವಸವನ್ನು ಕೊಟ್ಟಿದ್ದಾರೆ. ಏನಾದರೂ ಆದಷ್ಟು ಬೇಗ ಅವನನ್ನು ಪತ್ತೆ ಹಚ್ಚಲಿಲ್ಲ ಆದರೆ ನಾವು ಎಲ್ಲ ಜಾತಿ ಧರ್ಮ ಪಕ್ಷದವರು ಸೇರಿಕೊಂಡು ಮತ್ತೊಂದು ಸಲ ನಾವು ರಸ್ತೆಗಿಳಿಯುವ ಪರಿಸ್ಥಿತಿ ಬರು ಬರ್ತದೆ. ಅದಕ್ಕೋಸ್ಕರ ಪೊಲೀಸ್ ಇಲಾಖೆಗಳಿಗೆ ಇನ್ನೊಂದು ಸಲ ನಾವು ಮನವಿಯನ್ನು ಮಾಡ್ತೇವೆ. ಆದಷ್ಟು ಬೇಗ ಜೀವಂತವಾಗಿ ಆ ಹುಡುಗನನ್ನು ತಂದುಕೊಟ್ಟು ಅವರ ಮನೆಯವರಿಗೆ, ನಮ್ಮ ಗ್ರಾಮದವರಿಗೆ ಒಂದು ಸಂತೋಷದ ಸುದ್ದಿ ತರಬೇಕಂತ ಕೂಡ ಮತ್ತೊಂದು ಸಲ ನಾವು ಮನವಿಯನ್ನು ಮಾನ್ಯ ಪೊಲೀಸ್ ಅಧಿಕಾರಿಗಳಿಗೆ ಮಾಡಿದ್ದೇವೆ. ಯಾವತ್ತು ಮನೆಯಿಂದ ಅವನು ಹೊರಟಿ ಹೋಗಿದ್ದಾನೆ, ಅವನು ಇಲ್ಲ ಮನೆಗೆ ವಾಪಸ್ ಬರಲಿಲ್ಲ ಅಂತ ಯಾವತ್ತು ಕೂಡ ಅವರ ಮನೆಯವರಿಗೆ ತಿಳಿಸಿದ ನಂತರ ಎಲ್ಲರೂ ಆ ಪ್ರದೇಶದ ಅಮೆಮಾರ್ದ ಪ್ರದೇಶದವರು ಸೇರಿಕೊಂಡು, ಸರ್ವ ಧರ್ಮದವರು ಸೇರಿಕೊಂಡು ಅವನನ್ನು ಪತ್ತೆ ಹಚ್ಚಲಿಕ್ಕೆ ಪ್ರಯತ್ನವನ್ನು ಮಾಡಿಕೊಂಡಿದ್ದಾರೆ.